ನಮಸ್ಕಾರ.
ಇವತ್ತು ನಾವು ಇತಿಹಾಸದ ದಿಕ್ಕನ್ನೇ ಬದಲಿಸಿದ ತುಂಬಾನೇ ಪ್ರಭಾವಿ ವ್ಯಕ್ತಿಗಳಲ್ಲಿ ಒಬ್ಬರಾದ ಸಂತ ದ್ವಿತೀಯ ಜಾನ್ ಪೌಲ್, ಅಂದ್ರೆ ಕ್ಯಾರಲ್ ಜೋಸೆಫ್ ವೊಯ್ಥಿಲಾ ಅವರ ಜೀವನ ಮತ್ತು ಅವರ ಪರಂಪರೆಯ ಬಗ್ಗೆ ಸ್ವಲ್ಪ ಆಳವಾಗಿ ತಿಳಿಯೋಣ.
ಹೌದು, ನಮಸ್ಕಾರ. ಅವರ ಜೀವನ ನಿಜಕ್ಕೂ ಒಂದು ಅಸಾಧಾರಣ ಪಯಣ.
ನಮ್ಮ ಇವತ್ತಿನ ಚರ್ಚೆಗೆ ಮುಖ್ಯವಾಗಿ my Catholic life ಮತ್ತು ಸಂತ ದ್ವಿತೀಯ ಜಾನ್ ಪೌಲ್ರು ವಿಶ್ವಗುರು ಲೇಖನಗಳಿಂದ ಕೆಲವು ಆಯ್ದ ಭಾಗಗಳನ್ನು ಆಧಾರವಾಗಿಟ್ಕೊಂಡಿದ್ದೀವಿ.
ಹ್ಮ್ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ, ಈ ಮಹಾನ್ ವ್ಯಕ್ತಿಯ ಜೀವನದ ಏಳುಬೀಳುಗಳು, ಅವರು ಎದುರಿಸಿದ ಸವಾಲುಗಳು, ಅವರ ಸುದೀರ್ಘ ಪೋಪ್ ಪದವಿ ಮತ್ತೆ ಜಗತ್ತಿನ ಮೇಲೆ ಅವರು ಬೀರಿದ ಪ್ರಭಾವ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋದು.
ಹೌದು, ಮತ್ತೆ ಏಪ್ರಿಲ್ ಇಪ್ಪತ್ತೇಳು ಎರಡ್ ಸಾವಿರದ ಹದಿನಾಲ್ಕರಂದು ಪೋಪ್ ಫ್ರಾನ್ಸಿಸ್ ಅವರಿಂದ ಸಂತರೆಂದು ಘೋಷಿಸಲ್ಪಟ್ರು ಅನ್ನೋದನ್ನು ನೆನಪಿಟ್ಕೊಳ್ಬೇಕು.
ಖಂಡಿತ. ಅವರದೇ ಒಂದು ಪ್ರಸಿದ್ಧ ಮಾತಿನೊಂದಿಗೆ ಶುರು ಮಾಡೋಣವೇ? ಭಯಪಡಬೇಡಿ, ಕ್ರಿಸ್ತನಿಗಾಗಿ ಬಾಗಿಲುಗಳನ್ನು ತೆರೆಯಿರಿ ಅಂತ.
ಓ ಹೌದು, ಇದು ಅವರ ಇಡೀ ಪೋಪ್ ಪದವಿಯ ಒಂದು ಅಮ್, ಮೂಲಮಂತ್ರದಂತಿತ್ತು ಅಲ್ವಾ?
ಹೌದು. ಸರಿ, ಅವರ ಆರಂಭಿಕ ಜೀವನಕ್ಕೆ ಬರೋಣ. ಕರೋಲ್ ಜೋಸೆಫ್ ವೊಯ್ತಿಲಾ ಅವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಪೋಲೆಂಡ್ನ ವಾಡವೋಯ್ಸ್ನಲ್ಲಿ.
ಹ್ಮ್
ಅದು ಯಾವಾಗಂದ್ರೆ, ಪೋಲೆಂಡ್ ಇದೆಯಲ್ಲ, ನೂರ ಇಪ್ಪತ್ಮೂರು ವರ್ಷಗಳ ವಿಭಜನೆ, ವಿದೇಶಿ ಆಳ್ವಿಕೆ ಎಲ್ಲ ಮುಗಿದು ಹಂಗೆ ಸ್ವಾತಂತ್ರ್ಯ ಪಡೆದ ಕೇವಲ ಎರಡು ವರ್ಷ ಆಗಿತ್ತು ಅಷ್ಟೆ.
ಓ, ಅಂದ್ರೆ ಒಂದ್ರೀತಿ ಹೊಸ ರಾಷ್ಟ್ರ ನಿರ್ಮಾಣದ ಸಮಯ ಅದು.
ಹೌದು. ಬಾಲ್ಯದಲ್ಲಿ ಸ್ನೇಹಿತರೆಲ್ಲ ಲೋಲೆಕ್ಕಂತ ಪ್ರೀತಿಯಿಂದ ಕರಿತಿದ್ರಂತೆ. ಆದ್ರೆ ಜೀವನದಲ್ಲಿ ತುಂಬಾ ಕಷ್ಟಗಳಿದ್ವು.
ಹೌದು ಹೌದು, ತುಂಬಾ ನಷ್ಟಗಳನ್ನ ಅನುಭವಿಸಿದ್ರು ಅವರು ಚಿಕ್ಕ ವಯಸ್ಸಲ್ಲೇ. ಅಕ್ಕ ಹುಟ್ಟಿದ ಕೆಲವೇ ಗಂಟೆಗಳಲ್ಲಿ ತೀರ್ಕೊಂಡ್ರು.
ಹೌದು, ಎಂಟನೇ ವಯಸ್ಸಲ್ಲಿ ತಾಯಿ, ಹನ್ನೆರಡನೇ ವಯಸ್ಸಲ್ಲಿ ಅಣ್ಣ.
ಹ್ಮ್
ಕಷ್ಟ ಅಲ್ವಾ? ಕರೋಲ್ ಮತ್ತೆ ಅವರ ತಂದೆ ಮಾತ್ರ ಉಳಿದಿದ್ದು.
ನಿಜಕ್ಕೂ ಈ ಆರಂಭಿಕ ನಷ್ಟಗಳು ಮತ್ತೆ ಅವರ ತಂದೆಯ ಆಳವಾದ ನಂಬಿಕೆ, ಅವರ ಪ್ರಾರ್ಥನಾ ಜೀವನ, ಮರಿಯಮ್ಮನವರ ಮೇಲಿನ ಭಕ್ತಿ, ಇದೆಲ್ಲ ಅವರ ವ್ಯಕ್ತಿತ್ವದ ಮೇಲೆ ಆ ಬಹಳ ಗಾಢವಾದ ಪ್ರಭಾವ ಬೀರ್ತು ಅಂತ ಹೇಳ್ಬಹುದು.
ಹೌದು, ಅವರೇ ಹೇಳಿದ್ರಂತೆ, ತಂದೆಯ ಜೀವನವೇ ತಮಗೆ ಮೊದಲ ಸೆಮಿನರಿ ಆಗಿತ್ತು ಅಂತ.
ಹೌದು, ಬಹುಶಃ ಈ ಅನುಭವಗಳೇ ಅವರ ನಂತರದ ಮಾತುಗಳಲ್ಲಿ ನಾವು ಕಾಣುವ ಆ ಅಪಾರ ಸಹಾನುಭೂತಿ, ಮಾನವ ಘನತೆಯ ಮೇಲಿನ ಗೌರವಕ್ಕೆಲ್ಲ ಒಂದು ಬುನಾದಿ ಹಾಕಿತ್ತು ಅನಿಸುತ್ತೆ.
ಅವರ ಶಿಕ್ಷಣದ ಬಗ್ಗೆ ಹೇಳೋದಾದ್ರೆ, ಕ್ರಾಕೋವ್ನ ಜಗಿಯೇಲೋನಿಯನ್ ವಿಶ್ವವಿದ್ಯಾಲಯಕ್ಕೆ ಸೇರಿದ್ರು. ತತ್ವಶಾಸ್ತ್ರ, ಭಾಷೆಗಳ ಮೇಲೆಲ್ಲ ಆಸಕ್ತಿ ಇತ್ತು.
ಹ್ಮ್ ಎಂಟಕ್ಕೂ ಹೆಚ್ಚು ಭಾಷೆಗಳಲ್ಲಿ ನಿರರ್ಗಳತೆ ಇತ್ತು ಅಂತನೂ ಹೇಳ್ತಾರೆ.
ಹೌದು, ಆದರೆ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ನಾಜಿ ಜರ್ಮನಿಯ ಆಕ್ರಮಣ ಆಯ್ತಲ್ಲ, ಅದು ಎಲ್ಲವನ್ನೂ ಬದಲಾಯಿಸ್ಬಿಡ್ತು.
ಹೌದು, ಅದು ಅವರ ಜೀವನದ ಇನ್ನೊಂದು ಮಹತ್ವದ ತಿರುವು. ವಿಶ್ವವಿದ್ಯಾಲಯವನ್ನ ಮುಚ್ಚಿಬಿಟ್ರು, ಪ್ರಾಧ್ಯಾಪಕರನ್ನೆಲ್ಲ ಬಂಧಿಸಿದ್ರು.
ಹೌದು, ನವೆಂಬರ್ ಆರು ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಂದು ನೂರೆಂಬತ್ತು ಪ್ರಾಧ್ಯಾಪಕರ ಬಂಧನ ಆಗಿತ್ತು.
ಅದೇ ಆ ಪರಿಸ್ಥಿತಿಯಲ್ಲಿ ಅವರು ಗಡೀಪಾರಿನಿಂದ ತಪ್ಪಿಸ್ಕೊಳ್ಳೋಕೆ ಕಲ್ಲುಗಣಿ, ರಾಸಾಯನಿಕ ಕಾರ್ಖಾನೆಯಲ್ಲೆಲ್ಲ ಕೆಲಸ ಮಾಡ್ಬೇಕಾಯ್ತು.
ಅಬ್ಬಾ!
ಈ ಕಠಿಣ ದೈಹಿಕ ಶ್ರಮದ ಅನುಭವ ಇದೆಯಲ್ಲ, ಅದು ಬರೀ ಬದುಕುಳಿಯೋ ಹೋರಾಟ ಆಗಿರ್ಲಿಲ್ಲ. ಆಮೇಲೆ ಪೋಪ್ ಆದಾಗ ಅವರು ಕಾರ್ಮಿಕರ ಘನತೆ, ಮಾನವ ಶ್ರಮದ ಬಗ್ಗೆ ಬರೆದ ಎನ್ಸೈಕ್ಲೋಕಲ್ಗಳಿಗೆಲ್ಲ ಇದು ಒಂದ್ ರೀತಿ ನೇರವಾದ ಅನುಭವಾತ್ಮಕ ಹಿನ್ನೆಲೆ ಕೊಡ್ತು ಅಂತನ್ಸುತ್ತೆ.
ನಿಜ. ಇದೇ ಸಮಯದಲ್ಲಿ, ಅಂದ್ರೆ ಯುದ್ಧದ ಭೀಕರತೆ ಮತ್ತೆ ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಅವರ ತಂದೆಯ ಮರಣ, ಇದರ ನಂತರ ಅವರ ಆಧ್ಯಾತ್ಮಿಕ ಜೀವನ ಇನ್ನೂ ತೀವ್ರಗೊಂಡಿತು ಅನ್ಸುತ್ತೆ.
ಹೌದು, ಕಾರ್ಮೆಲೈಟ್ ಆಧ್ಯಾತ್ಮಿಕತೆಯ ಪರಿಚಯ ಆಯಿತು, ಪ್ರಾರ್ಥನಾ ಜೀವನ ವಿಕಸನಗೊಂಡಿತು, ಪಾದ್ರಿ ಆಗ್ಬೇಕು ಅನ್ನೋ ಕರೆ ಸ್ಪಷ್ಟವಾದಿ ಅನುಭವಕ್ಕೆ ಬಂತು.
ಹಾಗಾಗಿ ಹತ್ತೊಂಬತ್ತು ನೂರ ನಲವತ್ತೆರಡರಲ್ಲಿ ಕ್ರ್ಯಾಕೋನ ಆರ್ಚ್ ಬಿಷಪ್ ಆಡಮ್ ಸ್ಟೀಫನ್ ಸಪಿಹಾ ಅವರ ನೇತೃತ್ವದಲ್ಲಿ ನಡೆತಿದ್ದ ಒಂದು ರಹಸ್ಯ ಸೆಮಿನಾರಿಗೆ ಸೇರ್ಕೊಂಡ್ರು.
ಹ್ಮ್ ಭೂಗತ ಸೆಮಿನಾರಿ, ನಾಜಿಗಳ ಕಣ್ತಪ್ಸಿ ನಡೀತಾ ಇದ್ದಿದ್ದು.
ಹೌದು, ನಾಜಿಗಳ ದಬ್ಬಾಳಿಕೆ ನಡುವೆಯೂ ತಮ್ಮ ನಂಬಿಕೆ ಅಧ್ಯಯನವನ್ನ ಮುಂದುವರೆಸಿದ್ರು. ಒಂದ್ಸಲ ಹತ್ತೊಂಬತ್ತು ನೂರ ನಲವತ್ನಾಲ್ಕರ ನಾಜಿ ದಾಳಿ ವಕ್ತೆ ಸ್ವಲ್ಪದರಲ್ಲೇ ಪಾರಾಗಿದ್ರಂತೆ.
ಹೌದು, ಚಿಕ್ಕಪ್ಪನ ಮನೆಯಲ್ಲಿ ಅಡಗುಕೊಂಡಿದ್ರು. ಆಮೇಲೆ ಆರ್ಚ್ ಬಿಷಪ್ ನಿವಾಸದಲ್ಲೇ ಇದ್ದು ಕೊನೆಗೆ ಸೋವಿಯತ್ ಸೈನ್ಯ ಕ್ರಾಕೋವ್ನ ವಿಮೋಚನೆ ಮಾಡುವವರೆಗೂ ಅಲ್ಲೇ ಇದ್ರು ಅಂತ ದಾಖಲೆ ಇದೆ.
ಓ.
ಈ ರಹಸ್ಯ ಸೆಮಿನರಿ ಅನುಭವ ದಬ್ಬಾಳಿಕೆಯ ನಡುವೆಯೂ ನಂಬಿಕೆಯನ್ನ ಹೇಗೆ ಜೀವಂತವಾಗಿ ಇಟ್ಕೋಬೋದು ಅನ್ನೋದಕ್ಕೆ ಒಂದು ದೊಡ್ಡ ಸಾಕ್ಷಿ ಇದು. ಆಮೇಲೆ ಕಮ್ಯುನಿಸ್ಟ್ ಆಡಳಿತದ ವಿರುದ್ಧ ಪೋಲಿಷ್ ಚರ್ಚ್ನ ನಿಲುವಿಗೆ, ಸ್ವತಃ ಅವರ ನಾಯಕತ್ವಕ್ಕೆ ಒಂದು ಮ್ ಸ್ಥೈರ್ಯ ಕೊಟ್ಟು ಅಂತ ಖಂಡಿತ ಹೇಳ್ಬಹುದು.
ಹಾ, ಭಯಪಡಬೇಡಿ ಅನ್ನೋ ಮಾತಿನ ಹಿಂದೆ ಇಂತಹ ಅನುಭವಗಳ ಧೈರ್ಯ ಇತ್ತು ಅಲ್ವಾ?
ಖಂಡಿತವಾಗಿಯೂ.
ಸರಿ, ಯುದ್ಧ ಮುಗೀತು. ನವೆಂಬರ್ ಒಂದು ಸಾವಿರದ ಒಂಬೈನೂರ ನಲವತ್ತಾರರಂದು ಪಾದ್ರಿಯಾಗಿ ದೀಕ್ಷೆ ಪಡೆದರು. ಆಮೇಲೆ ಹೆಚ್ಚಿನ ಓದಿಗಾಗಿ ರೋಮ್ಗೆ ಹೋದರು.
ಹೌದು, ರೋಮ್ನ ಏಂಜಲಿಕಂ ವಿಶ್ವವಿದ್ಯಾಲಯದಲ್ಲಿ ದೇವತಾಶಾಸ್ತ್ರದಲ್ಲಿ doctorate, Sant John of the Cross ಅವರ ನಂಬಿಕೆಯ ಸಿದ್ಧಾಂತದ ಬಗ್ಗೆ ಅವರ ಪ್ರಬಂಧ ಇತ್ತು.
ಈ ಸಮಯದಲ್ಲಿ, ಅಂದ್ರೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಅವರು ಪ್ಯಾಡ್ರೆ ಪಿಯೋ ಅವರನ್ನ ಭೇಟಿ ಮಾಡಿದ್ದು. ಅದರ ಬಗ್ಗೆ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆಯಲ್ಲ?
ಹೌದು, ವರದಿಗಳ ಪ್ರಕಾರ ಪಾಪ ನಿವೇದನೆ ಸಮಯದಲ್ಲಿ ಪ್ಯಾಡ್ರೆಪಿಯೋ ಅವರು ನೀವು ಚರ್ಚ್ನ ಅತ್ಯುನ್ನತ ಹುದ್ದೆಗೆ ಏರ್ತೀರಿ ಅಂತ ಭವಿಷ್ಯ ನುಡಿದಿದ್ರಂತೆ.
ಓ.
ಇಂಟ್ರೆಸ್ಟಿಂಗ್ ಅಂದ್ರೆ ಮುಂದೆ ಎರಡ್ ಸಾವಿರದ ಎರಡರಲ್ಲಿ ಇದೇ ಜಾನ್ ಪಾಲ್ ಟೂ ಅವರು ಪ್ಯಾಡ್ರೆ ಪಿಯೋ ಅವರನ್ನ ಸಂತಂದು ಘೋಷಣೆ ಮಾಡಿದ್ರು.
ವಾವ್! ಅದು ಅದು ನಿಜಕ್ಕೂ ಕಾಕತಾಳೀಯವೋ ಅಥವಾ ದೈವಸಂಕಲ್ಪವೋ?
ಹ್ಮ್ ಆ ಭವಿಷ್ಯವಾಣಿ ಸಂಗತಿ ಇರ್ಲಿ, ಆದ್ರೆ ರೋಮ್ನಲ್ಲಿದ್ದ ಅಧ್ಯಯನ, ಆಮೇಲೆ ಪೋಲೆಂಡ್ಗೆ ವಾಪಸ್ ಬಂದು ಹತ್ತು ವರ್ಷಗಳ ಕಾಲ ಪಾದ್ರಿ ಸೇವೆ, ಯೂನಿವರ್ಸಿಟಿಗಳಲ್ಲಿ ನೀತಿಶಾಸ್ತ್ರ ಬೋಧನೆ, ತತ್ವಶಾಸ್ತ್ರದಲ್ಲಿ ಇನ್ನೊಂದು ಡಾಕ್ಟರೇಟ್, ಇದೆಲ್ಲ ಅವರ ಬೌದ್ಧಿಕ ಆಳವನ್ನ ತೋರಿಸುತ್ತೆ. ಅವರು ಬರೀ ಪಾದ್ರಿ ಆಗಿರ್ಲಿಲ್ಲ, ಒಬ್ಬ ಚಿಂತಕರೂ ಆಗಿದ್ರು.
ಖಂಡಿತ.
ಅವರ ಚಿಂತನೆಗಳು ಬರೀ ಪುಸ್ತಕಗಳಿಗೆ ಸೀಮಿತ ಆಗಿರ್ಲಿಲ್ಲ ಅನ್ನೋದಕ್ಕೆ ಒಂದು ಉದಾಹರಣೆ ಇದೆ. ವಿಶ್ವವಿದ್ಯಾಲಯ ಚಾಪ್ಲಿನ್ ಆಗಿದ್ದಾಗ ಅವರು ಶ್ರಡೋವಿಸ್ಕೋ ಅಂತ ಯುವಕರ ಗುಂಪುಗಳನ್ನು ಕಟ್ಟಿದ್ರು.
ಹೌದು, ಆ ಗುಂಪುಗಳ ಜೊತೆ ಅವರು ಪ್ರಾರ್ಥನೆ, ಚರ್ಚೆಗಳಷ್ಟೇ ಅಲ್ಲ, ಕಯಾಕಿಂಗ್, ಕ್ಯಾಂಪಿಂಗ್ ಎಲ್ಲ ಹೋಗ್ತಿದ್ರು.
ಹೌದಲ್ಲ? ಕಮ್ಯುನಿಸ್ಟ್ ಆಡಳಿತದ ಕಣ್ಗಾವಲು ಇತ್ತಲ್ಲ, ಪಾದ್ರಿಗಳು ಈ ರೀತಿ ಫ್ರೀಯಾಗಿ ಓಡಾಡೋ ಹಾಗಿರ್ಲಿಲ್ಲ.
ಹೌದು, ಅದಕ್ಕೆ ವಿದ್ಯಾರ್ಥಿಗಳು ಅವರನ್ನ ಪ್ರೀತಿಯಿಂದ ಉಜೆಕ್ ಅಂತ ಕರೀತಿದ್ರು, ಅಂದ್ರೆ ಚಿಕ್ಕಪ್ಪ ಅಂತ.
ಓ, ಚಿಕ್ಕಪ್ಪ.
ಈ ಬುಜೆಕ್ ಪಾತ್ರ ಇದೆಯಲ್ಲ, ಅದು ತುಂಬಾನೇ ಮುಖ್ಯ. ಇದು ಯುವಜನರ ಜೊತೆ ನೇರವಾಗಿ ಬೆರೆಯುವ, ಅವರ ಭಾಷೆಯಲ್ಲಿ ಮಾತಾಡುವ, ಅವರ ಸಹಜ ಸಾಮರ್ಥ್ಯವನ್ನ ತೋರಿಸುತ್ತೆ. ಇದೇ ಶೈಲಿ ಆಮೇಲೆ ಅವರು ಪೋಪ್ ಆದಾಗ ವಿಶ್ವ ಯುವ ದಿನಾಚರಣೆಯಂಥ ಕಾರ್ಯಕ್ರಮಗಳ ಮೂಲಕ ಇಡೀ ಜಗತ್ತಿನ ಯುವಕರನ್ನ ತಲುಪೋಕೆ ಸಹಾಯ ಮಾಡ್ತು.
ಅಂದ್ರೆ ಬೌದ್ಧಿಕತೆ ಜೊತೆಗೆ ಜನರ ಜೊತೆಗಿನ ನೇರ ಸಂಪರ್ಕ, ಇದು ಅವರ ಯಶಸ್ಸಿನ ಒಂದು ಕೀಲಿ ಆಗಿತ್ತು.
ಖಂಡಿತವಾಗಿಯೂ.
ಮುಂದೆ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಅವರಿಗೆ ಆಗ ಕೇವಲ ಮೂವತ್ತೆಂಟು ವರ್ಷ, ಪೋಲೆಂಡ್ನ ಅತಿ ಕಿರಿಯ ಬಿಷಪ್ ಆಗಿ ನೇಮಕಗೊಂಡ್ರು.
ಹೌದು, ಅವರು ಕ್ಯಾಂಪಿಂಗ್ನಲ್ಲಿದ್ದಾಗ್ಲೇ ಈ ಸುದ್ದಿ ಅವರಿಗೆ ಮುಟ್ಟಿದ್ದು ಅಂತ ಹೇಳ್ತಾರೆ.
ಹೌದಾ? ಸರಳ ಜೀವನ, ಸ್ನೇಹ ಎಲ್ಲವನ್ನೂ ಮುಂದುವರಿಸಿದ್ರಂತೆ. ಉಜೆಕ್ ಉಜೆಕ್ ಆಗಿಯೇ ಉಳಿಯುತ್ತಾನೆ ಅಂತ ಹೇಳಿದ್ರಂತೆ.
ಹ್ಮ್ ಆಮೇಲೆ ಹತ್ತೊಂಬತ್ನೂರ ಅರವತ್ನಾಲ್ಕರಲ್ಲಿ ಕ್ರಾಕೋವ್ನ ಆರ್ಚ್ ಬಿಷಪ್ ಆದ್ರು. ಹತ್ತೊಂಬತ್ನೂರ ಅರವತ್ತೇಳರಲ್ಲಿ ಕಾರ್ಡಿನಲ್ ಆಗಿ ಪೋಪ್ ಪಾಲ್ ವಿಐರಿಂದ ನೇಮಕಗೊಂಡ್ರು.
ಈ ಅವಧಿಯಲ್ಲಿ, ಅಂದ್ರೆ ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ಅರವತ್ತೈದರವರೆಗೆ ನಡೆದ ಎರಡನೇ ವ್ಯಾಟಿಕನ್ ಕೌನ್ಸಿಲ್ನಲ್ಲಿ ಅವರು ತುಂಬಾನೇ ಸಕ್ರಿಯವಾಗಿ ಭಾಗವಹಿಸಿದ್ರು.
ಹೌದು, ವ್ಯಾಟಿಕನ್ ಟೂರಲ್ಲಿ ಅವರ ಭಾಗವಹಿಸುವಿಕೆ ಬಹಳ ಮುಖ್ಯವಾದದ್ದು. ಆ ಕೌನ್ಸಿಲ್ನ ಚರ್ಚೆಗಳು, ನಿರ್ಣಯಗಳು ವಿಶೇಷವಾಗಿ ಧಾರ್ಮಿಕ ಸ್ವಾತಂತ್ರ್ಯ, ಆಧುನಿಕ ಜಗತ್ತಿನಲ್ಲಿ ಚರ್ಚ್ನ ಪಾತ್ರ, ಇವುಗಳ ಬಗ್ಗೆ ಇದ್ದವು. ಇದೆಲ್ಲ ಅವರ ಮುಂದಿನ ಪೋಪ್ ಪದವಿಯ ಚಿಂತನೆಗಳ ಮೇಲೆ ತುಂಬಾನೇ ಪ್ರಭಾವ ಬೀರಿದವು.
ಕಮ್ಯುನಿಸ್ಟ್ ಆಡಳಿತದ ಕಷ್ಟದ ಪರಿಸ್ಥಿತಿಯಲ್ಲಿ ಆರ್ಚ್ ಬಿಷಪ್ ಕಾರ್ಡಿನಲ್ ಆಗಿ ಕೆಲಸ ಮಾಡಿದ್ದು ಕೂಡ ಅವರ ನಿಲುವನ್ನ ಗಟ್ಟಿ ಮಾಡಿತ್ತು ಅಲ್ವಾ?
ಖಂಡಿತ. ಚರ್ಚ್ನ ಹಕ್ಕುಗಳಿಗಾಗಿ ಹೋರಾಡುವ ಅವರ ದೃಢ ನಿಲುವನ್ನ ಅದು ರೂಪಿಸಿತ್ತು ಅಂತ ಹೇಳಬಹುದು.
ಸರಿ, ಈಗ ಹತ್ತೊಂಬತ್ತು ನೂರ ಎಪ್ಪತ್ತೆಂಟಿಗೆ ಬರೋಣ. ಆಗ ಪೋಪ್ ಜಾನ್ ಪೌಲ್ ಒಂದು ಅವರು ಆಯ್ಕೆಯಾದ ಕೇವಲ ಮೂವತ್ಮೂರು ದಿನಗಳಲ್ಲಿ ಅಕಾಲಿಕವಾಗಿ ಮರಣ ಹೊಂದಿದರು.
ಹೌದು, ಅದು ತುಂಬಾನೇ ಅನಿರೀಕ್ಷಿತವಾಗಿತ್ತು. ಹಾಗಾಗಿ ಅಕ್ಟೋಬರ್ ಹತ್ತೊಂಬತ್ನೂರ ಎಪ್ಪತ್ತೆಂಟರಲ್ಲಿ ಮತ್ತೆ ಕಾನ್ಕ್ಲೇವ್ ನಡೀತು.
ಅಲ್ಲಿ ಇಟಾಲಿಯನ್ ಅಭ್ಯರ್ಥಿಗಳ ಬಗ್ಗೆ ಒಮ್ಮತ ಇರ್ಲಿಲ್ವಂತೆ ಆಗ.
ಹೌದು, ಆಗ ಅಕ್ಟೋಬರ್ ಹದಿನಾರು ಹತ್ತೊಂಬತ್ನೂರ ಎಪ್ಪತ್ತೆಂಟರಂದು ಯಾರಿಗೂ ಅಷ್ಟಾಗಿ ನಿರೀಕ್ಷೆ ಇರದಿದ್ದ ಐವತ್ತೆಂಟು ವರ್ಷದ ಪೋಲಿಷ್ ಕಾರ್ಡಿನಲ್ ಕರೋಲ್ ವೊಯ್ತಿಲಾ ಅವರನ್ನ ಪೋಪಾಗಿ ಆಯ್ಕೆ ಮಾಡಿದ್ರು.
ಇದೊಂದು ಇದೊಂದು ಐತಿಹಾಸಿಕ ಕ್ಷಣವೇ ಸರಿ.
ಖಂಡಿತ. ನಾಲ್ನೂರ ಐವತ್ತೈದು ವರ್ಷಗಳ ನಂತರ ಮೊದಲ ಬಾರಿಗೆ ಒಬ್ಬ ಇಟಾಲಿಯನರಲ್ಲದ ವ್ಯಕ್ತಿ ಪೋಪ್ ಆಗಿ ಆಯ್ಕೆಯಾಗಿದ್ರು. ಅದು ಕೂಡ ಶೀತಲ ಸಮರದ ಉತ್ತುಂಗದಲ್ಲಿ, ಕಮ್ಯುನಿಸ್ಟ್ ಆಡಳಿತದ ಕಬ್ಬಿಣದ ಪರದೆಯ ಆಚೆಯಿಂದ ಬಂದವರು.
ಹೌದು, ಇದು ಬರೀ ಧಾರ್ಮಿಕ ಸುದ್ದಿಯಾಗಿರ್ಲಿಲ್ಲ, ಜಾಗತಿಕ ರಾಜಕೀಯದ ಮೇಲೂ ತಕ್ಷಣ ಪರಿಣಾಮ ಬೀರುವಂತಿತ್ತು.
ಅವರು ಜಾನ್ ಪಾಲ್ ಸೆಕೆಂಡ್ ಅನ್ನೋ ಹೆಸರನ್ನ ಸ್ವೀಕರಿಸಿದ್ರು.
ಹ್ಮ್ ತಮ್ಮ ಹಿಂದಿನ ಇಬ್ರು ಪೋಪ್ಗಳ ಗೌರವಾರ್ಥವಾಗಿ.
ಮೊದಲ ಬಾರಿಗೆ ಸೇಂಟ್ ಪೀಟರ್ಸ್ ಚೌಕದಲ್ಲಿ ನೆರೆದಿದ್ದ ಜನರನ್ನು ಉದ್ದೇಶಿಸಿ ಮಾತಾಡಿದಾಗ, ದೂರದ ದೇಶದಿಂದ ಕರೆತರಲಾಗಿದೆ ಅಂತ ತುಂಬಾ ವಿನಯದಿಂದ ಹೇಳಿದ್ರು.
ಹೌದು.
ಮತ್ತೆ ತಮ್ಮ ಉದ್ಘಾಟನಾ ಪ್ರವಚನದಲ್ಲಿ ಅದೇ ಮಾತನ್ನ ಪುನರುಚ್ಚರಿಸಿದ್ರು, ಭಯಪಡಬೇಡಿ.
ಆ ಭಯಪಡಬೇಡಿ ಅನ್ನೋ ಕರೆ ಇದೆಯಲ್ಲ, ವಿಶೇಷವಾಗಿ ಪೂರ್ವ ಯುರೋಪ್ನ ದಬ್ಬಾಳಿಕೆಗೆ ಒಳಗಾಗಿದ್ದ ಜನರಿಗೆ ಅದು ಬರೀ ಒಂದು ಆಧ್ಯಾತ್ಮಿಕ ಧೈರ್ಯದ ಮಾತಾಗಿರ್ಲಿಲ್ಲ. ಅದೊಂದು ಹ್ಮ್ ರಾಜಕೀಯವಾಗಿಯೋ ಸ್ವಾತಂತ್ರ್ಯದ ಕಿಡಿಯನ್ನು ಹೊತ್ತಿಸೋ ತರಾದ ಸಂದೇಶವಾಗಿತ್ತು.
ಅವರ ಹಿನ್ನೆಲೆಯ ಆ ಮಾತಿಗೆ ಒಂದು ವಿಶೇಷವಾದ ತೂಕ ಕೊಟ್ಟಿತ್ತು.
ಹೌದು. ಯುವಕ, ಶಕ್ತಿಯುತ, ಪ್ರಾರ್ಥನಾಶೀಲ, ವರ್ಚಸ್ವಿ, ದೇವತಾಶಾಸ್ತ್ರಜ್ಞ, ತತ್ವಜ್ಞಾನಿ, ಭಾಷಾ ಪಂಡಿತ, ಎಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬ ಅನುಭವಿ ಪಾದ್ರಿ, ಹೀಗೆ ಹಲವು ಗುಣಗಳು ಅವರಲ್ಲಿದ್ದವು.
ಅವರ ಪೋಪ್ ಪದವಿ ತುಂಬಾನೇ ಕ್ರಿಯಾಶೀಲವಾಗಿತ್ತು. ದಾಖಲೆ ನೂರ ಇಪ್ಪತ್ತೊಂಬತ್ತು ದೇಶಗಳಿಗೆ ಪ್ರವಾಸ ಮಾಡಿದ್ರು.
ಹೌದು, ಅವರ ಭೇಟಿಗಳು ಲಕ್ಷಾಂತರ, ಕೆಲವೊಮ್ಮೆ ಕೋಟ್ಯಾಂತರ ಜನರನ್ನ ಆಕರ್ಷಿಸಿದ್ವು. ಕೆಲವು ಸಭೆಗಳು ಮಾನವ ಇತಿಹಾಸದಲ್ಲೇ ಅತಿ ದೊಡ್ಡವು ಅಂತನೂ ಹೇಳ್ತಾರೆ.
ಅವರು ರಾಷ್ಟ್ರಗಳ ಮುಖ್ಯಸ್ಥರನ್ನ ಭೇಟಿ ಮಾಡಿದ್ರು, ದೊಡ್ಡ ದೊಡ್ಡ ಪೂಜೆಗಳನ್ನ ನಡೆಸಿದ್ರು. ಮತ್ತೆ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ವಿಶ್ವ ಯುವ ದಿನಾಚರಣೆಯನ್ನ ಶುರು ಮಾಡಿದ್ರು.
ಹ್ಮ್ ಬೇರೆ ಧರ್ಮಗಳ ನಾಯಕರ ಜೊತೆ ಸಂವಾದ ನಡೆಸಿದ್ದು ಕೂಡ ಬಹಳ ಮುಖ್ಯವಾದದ್ದು. ಸ್ಥಳೀಯ ಭಾಷೆಗಳಲ್ಲಿ ಮಾತಾಡಿ ಜನರ ಹೃದಯ ಗೆದ್ದಿದ್ರು.
ಈ ಜಾಗತಿಕ ಸಂಚಾರ ಬರೀ ಪ್ರವಾಸ ಆಗಿರ್ಲಿಲ್ಲ ಅಲ್ವಾ?
ಖಂಡಿತ ಇಲ್ಲ. ಅದು ಒಂದು ರೀತಿ ಅಂಚಿನಲ್ಲಿರೋವರನ್ನ ತಲುಪೋದು, ಜಾಗತಿಕ ಚರ್ಚ್ನ ಒಗ್ಗಟ್ಟನ್ನ ಸಾರೋದು, ಸ್ಥಳೀಯ ಸಂಸ್ಕೃತಿಗಳನ್ನ ಗೌರವಿಸೋದು, ಈ ತರಹದ ಪ್ರಯತ್ನವಾಗಿತ್ತು. ಅವರ ವರ್ಚಸ್ಸು, ನೇರ ಸಂವಹನ ಶೈಲಿ ಎಲ್ಲ ಇದಕ್ಕೆ ಪೂರಕವಾಗಿತ್ತು.
ಆದರೆ ಈ ಜಾಗತಿಕ ವ್ಯಕ್ತಿಯ ಜೀವನದಲ್ಲಿ ಅಪಾಯಗಳು ಇದ್ವು. ಮೇ ಹದಿಮೂರು ಸಾವಿರದ ಒಂಬೈನೂರ ಎಂಬತ್ತೊಂದರಂದು ನಡೆದ ಆ ಘಟನೆ.
ಹೌದು, ಸೇಂಟ್ ಪೀಟರ್ಸ್ ಚೌಕದಲ್ಲಿ ಮೆಮೆದ್ ಅಲಿ ಆಕ್ಕಾ ಅನ್ನೋ ವ್ಯಕ್ತಿ ಅವರ ಮೇಲೆ ಗುಂಡು ಹಾರಿಸ್ದ. ನಾಲ್ಕು ಬಾರಿ ಗುಂಡೇಟು ತಗ್ಲಿತ್ತು.
ಹೌದು, ತೀವ್ರವಾಗಿ ಗಾಯಗೊಂಡಿದ್ರು. ಆದರೆ ಪವಾಡ ಸದೃಶವಾಗಿ ಬದುಕುಳಿದ್ರು.
ಆಮೇಲೆ ಅವರು ಆಕ್ಕಾನು ಕ್ಷಮಿಸಿದ್ದು, ಅದು ನಿಜಕ್ಕೂ ದೊಡ್ಡ ವಿಷಯ.
ಹೌದು.
ಅಂತ ಒಂದು ಹಿಂಸಾತ್ಮಕ ದಾಳಿಯ ನಂತರವೂ ಕ್ಷಮಿಸಿದ್ದು ಇದೆಯಲ್ಲ, ಅದು ಇಡೀ ಜಗತ್ತಿಗೆ ಕ್ಷಮೆಯ ಶಕ್ತಿಯ ಬಗ್ಗೆ ಒಂದು ಒಂದು ಬಹಳ ಗಟ್ಟಿಯಾದ ಸಂದೇಶ ಕೊಡ್ತು. ಅವರ ನಂಬಿಕೆಯ ಆಳವನ್ನ, ವೈಯಕ್ತಿಕ ನೋವನ್ನ ಮೀರಿದ ಅವರ ಶಕ್ತಿಯನ್ನ ತೋರಿಸ್ತು.
ಅವರ ಅತ್ಯಂತ ಪ್ರಭಾವಶಾಲಿ ಭೇಟಿಗಳಲ್ಲಿ ಒಂದು ಹತ್ತೊಂಬತ್ತು ನೂರ ಎಪ್ಪತ್ತೊಂಬತ್ತರಲ್ಲಿ ಅವರ ತಾಯ್ನಾಡು ಪೋಲೆಂಡ್ಗೆ ಹೋಗಿದ್ದು.
ಹೌದು, ವಿಮಾನದಿಂದ ಇಳಿದ ತಕ್ಷಣ ಅವರು ಪೋಲಿಷ್ ನೆಲವನ್ನ ಚುಂಬಿಸಿದ್ದು ಇದೆಯಲ್ಲ, ಅದೊಂದು ಬಹಳ ಸಾಂಕೇತಿಕ ಕ್ಷಣವಾಗಿತ್ತು.
ಹೌದು, ಅವರ ಭಾಷಣಗಳು ಪೋಲಿಷ್ ಗುರುತು, ಐಕಮತ್ಯಕ್ಕೆ ಒತ್ತು ನೀಡಿದವು. ಇದು ಅಲ್ಲಿನ ಕಮ್ಯುನಿಸ್ಟ್ ಆಡಳಿತದ ವಿರುದ್ಧದ ಹೋರಾಟಕ್ಕೆ ಒಂದು ದೊಡ್ಡ ಶಕ್ತಿ ತುಂಬಿತು ಅಂತ ಹೇಳ್ತಾರೆ.
ಖಂಡಿತವಾಗಿಯೂ ಅವರ ಆ ಭೇಟಿ ಪೋಲೆಂಡ್ನ ಸಾಲಿಡ್ಯಾರಿಟಿ ಕಾರ್ಮಿಕ ಸಂಘಟನೆಯ ಉದಯಕ್ಕೆ ನೇರವಾದ ಸ್ಫೂರ್ತಿ ಕೊಡ್ತು ಅನ್ನೋದರಲ್ಲಿ ಯಾವ ಸಂಶಯನೂ ಇಲ್ಲ.
ಆ ಚಳುವಳಿ
ವಾದ ಮುಖ್ಯ ಶಕ್ತಿಗಳಲ್ಲಿ ಒಂದಾಯಿತು. ಲೆಕ್ ವಲೇಸಾ ಅವರಂಥ ನಾಯಕರು ಹುಟ್ಕೊಂಡ್ರು.
ಹ್ಮ್ ಅಂದ್ರೆ ಪೋಪ್ ಜಾನ್ ಪಾಲ್ ಟೂ ಅವರ ನೈತಿಕ ಬೆಂಬಲ, ಅವರ ಆ ಭಯಪಡಬೇಡಿ ಸಂದೇಶ, ಇದೆಲ್ಲ ಈ ಐತಿಹಾಸಿಕ ಬದಲಾವಣೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸ್ತು ಅಂತ ಇತಿಹಾಸಕಾರರು ಒಪ್ಕೊಳ್ತಾರೆ.
ಹೌದು, ಅವರ ರಾಜಕೀಯ ಭೌಗೋಳಿಕ ಪ್ರಭಾವವನ್ನ, ವಿಶೇಷವಾಗಿ ಕಮ್ಯುನಿಸಂ ಪತನದಲ್ಲಿ, ಅದನ್ನ ನಾವು ಅಲ್ಲಗಳೆಯೋಕಾಗಲ್ಲ.
ಸರಿ, ಈ ರಾಜಕೀಯ ಪ್ರಭಾವದ ಜೊತೆಗೆ ಅವರ ಬೋಧನೆಗಳು, ಚರ್ಚ್ನ ನಾಯಕತ್ವ, ಅದು ಅಷ್ಟೇ ಮುಖ್ಯ ಅಲ್ವಾ?
ಖಂಡಿತ. ಅವರು ಪೋಪ್ ಇತಿಹಾಸದಲ್ಲೇ ಬಹುಶಃ ಅತಿ ಹೆಚ್ಚು ಬರೆದವರಲ್ಲಿ ಒಬ್ರು. ವ್ಯಾಟಿಕನ್ ಟು ನಂತರದ ಸವಾಲುಗಳಿಗೆ ಚರ್ಚ್ ಹೇಗೆ ಪ್ರತಿಕ್ರಿಯಿಸಬೇಕು ಅನ್ನೋದಕ್ಕೆ ಮಾರ್ಗದರ್ಶನ ನೀಡಿದ್ರು.
ಯಾವೆಲ್ಲ ವಿಷಯಗಳ ಬಗ್ಗೆ ಬರೆದಿದ್ದಾರೆ?
ಓಹೋ, ಅವರ ಬರವಣಿಗೆ ವ್ಯಾಪ್ತಿ ತುಂಬಾನೇ ದೊಡ್ಡದು. ನೈತಿಕತೆ, ಧರ್ಮ ಸಿದ್ಧಾಂತ, ಆಧ್ಯಾತ್ಮಿಕತೆ, ಮರಿಯಾಲಜಿ, ಲೈಂಗಿಕತೆ, ಕುಟುಂಬ ಜೀವನ, ಮದುವೆ, ಮಾನವ ಘನತೆ, ಆರ್ಥಿಕತೆ, ಸಮಾಜ, ಹೀಗೆ ಹತ್ತು ಹಲವಾರು ವಿಷಯಗಳು.
ಹ್ಮ್ ಹದ್ನಾಲ್ಕು ಎನ್ಸೈಕ್ಲಿಕಲ್ಗಳು, ಅಂದ್ರೆ ಪೋಪರ ಪ್ರಮುಖ ಬೋಧನಾ ಪತ್ರಗಳು, ಅವನ್ನ ಬರೆದಿದ್ದಾರೆ.
ಹೌದು, ಅಷ್ಟೇ ಅಲ್ಲ, ಅಪೋಸ್ಟೋಲಿಕ್ ಎಕ್ಸಾರ್ಟೇಷನ್ಗಳು, ಪತ್ರಗಳು, ಕಾನ್ಸ್ಟಿಟ್ಯೂಷನ್ಗಳು, ಕ್ಯಾಟೆಕಿಸಿಸ್ಗಳು, ಪ್ರವಚನಗಳು, ಹೀಗೆ ದೊಡ್ಡ ಪಟ್ಟಿಯೇ ಇದೆ. ಉದಾಹರಣೆಗೆ ಮಾನವ ವ್ಯಕ್ತಿಯ ಘನತೆ ಮತ್ತು ಶಾರೀರಿಕತೆಯ ಕುರಿತಾದ ಅವರ ಥಿಯಾಲಜಿ ಆಫ್ the body ಬೋಧನೆಗಳು ತುಂಬಾನೇ ಪ್ರಭಾವಶಾಲಿಯಾಗಿವೆ.
ಅವರು ಚರ್ಚಿನ ಆಡಳಿತದಲ್ಲೂ ಕೆಲವು ಸುಧಾರಣೆಗಳನ್ನು ತಂದ್ರಲ್ಲ?
ಹೌದು, ಚರ್ಚ್ನ ಆಂತರಿಕ ಕಾನೂನು ವ್ಯವಸ್ಥೆ ಅಂದ್ರೆ ಕ್ಯಾನನ್ ಲಾ ಸಂಹಿತೆಯನ್ನ ಸುಧಾರಿಸಿದ್ರು. ಮತ್ತೆ ಬಹುಶಃ ಅತಿ ಮುಖ್ಯವಾಗಿ ಕ್ಯಾಥಲಿಕ್ ಚರ್ಚ್ನ ಕ್ಯಾಟೆಕಿಸಮ್ ಅನ್ನು ಪ್ರಕಟಿಸಿದ್ರು.
ಆ ಕ್ಯಾಟೆಕಿಸಂ ಬಗ್ಗೆ ಸ್ವಲ್ಪ ಹೇಳಿ.
ಖಂಡಿತ. ಅದು ಆಧುನಿಕ ಕಾಲದಲ್ಲಿ ಕ್ಯಾಥಲಿಕ್ ನಂಬಿಕೆ ಮತ್ತು ಬೋಧನೆಗಳ ಒಂದು ಸಮಗ್ರವಾದ, ಅಧಿಕೃತವಾದ ಸಾರಾಂಶವನ್ನ ಕೊಡೋ ಗುರಿ ಹೊಂದಿತ್ತು. ಇದು ಇಡೀ ಜಗತ್ತಿನ ಕ್ಯಾಥಲಿಕರಿಗೆ ತಮ್ಮ ನಂಬಿಕೆಯನ್ನ ಅರ್ಥ ಮಾಡ್ಕೊಳ್ಳೋಕೆ, ಬೇರೆಯವರಿಗೆ ವಿವರಿಸೋಕೆ ಒಂದು ಆ, ಬಹಳ ಮುಖ್ಯವಾದ ಸಾಧನವಾಯಿತು.
ಅವರು ಸಂತ ಪದವಿ ನೀಡುವ ಪ್ರಕ್ರಿಯೆಯಲ್ಲೂ ತುಂಬಾನೇ ಸಕ್ರಿಯರಾಗಿದ್ರು ಅಂತ ಕೇಳಿದೆ.
ಹೌದು, ನೂರ ಎಂಬತ್ತೆರಡು ಜನರನ್ನು ಸಂತರನ್ನಾಗಿ ಘೋಷಿಸಿದ್ರು. ಇದು ಹಿಂದಿನ ಶತಮಾನಗಳ ಎಲ್ಲಾ ಪೋಪ್ಗಳು ಸೇರಿ ಘೋಷಿಸಿದ್ದಕ್ಕಿಂತಲೂ ಹೆಚ್ಚು. ಒಂದು ಸಾವಿರದ ಮುನ್ನೂರ ಮೂವತ್ತೆಂಟು ಜನರನ್ನು ಧನ್ಯರೆಂದು ಘೋಷಿಸಿದರು.
ಇದರಲ್ಲಿ ಪೋಲಿಷ್ ಸನ್ಯಾಸಿನಿ ಸಂತ ಫೌಸ್ಟಿನಾ ಕೊವಾಲ್ಸ್ಕಾ ಕೂಡ ಸೇರಿದ್ದಾರೆ ಅಲ್ವಾ?
ಹೌದು, ಸಂತ ಫೌಸ್ಟಿನಾರನ್ನ ಸಂತರೆಂದು ಘೋಷಿಸಿದ್ದಲ್ಲದೆ ಎರಡು ಸಾವಿರದಲ್ಲಿ ದೈವಿಕ ಕರುಣೆಯ ಭಾನುವಾರವನ್ನು ಸ್ಥಾಪಿಸಿದ್ರು.
ಯಾಕೆ ಇಷ್ಟೊಂದು ಜನರಿಗೆ ಸಂತ ಪದವಿ ಕೊಟ್ಟಿರ್ಬೋದು?
ಬಹುಶಃ ಈ ರೀತಿ ಹೆಚ್ಚು ಸಂಖ್ಯೆಯಲ್ಲಿ ಮತ್ತೆ ವಿಭಿನ್ನ ಹಿನ್ನೆಲೆಯ ಜನರನ್ನ ಸಂತರೆಂದು ಘೋಷಿಸೋ ಮೂಲಕ ಪವಿತ್ರತೆ ಅನ್ನೋದು ಕೇವಲ ಕೆಲವರಿಗೆ ಸೀಮಿತ ಅಲ್ಲ, ಅದು ಎಲ್ಲರಿಗೂ ತೆರೆದಿದೆ ಅನ್ನೋ ಸಂದೇಶವನ್ನ ಅವರು ಕೊಡೋಕೆ ಬಯಸಿದ್ರು ಅಂತ ಅನ್ಸುತ್ತೆ. ಅಂದ್ರೆ ಸಾಮಾನ್ಯ ಜೀವನದಲ್ಲೂ ದೇವರನ್ನ ಕಾಣಬಹುದು, ಪವಿತ್ರರಾಗಬಹುದು ಅನ್ನೋದನ್ನ ಇದು ಒತ್ತಿ ಹೇಳುತ್ತೆ.
ಅವರ ವೈಯಕ್ತಿಕ ಭಕ್ತಿಯ ಇನ್ನೊಂದು ಉದಾಹರಣೆ ಅಂದ್ರೆ ಜಪಮಾಲೆಗೆ ಸಂಬಂಧಿಸಿದ್ದು.
ಹೌದು, ಅಕ್ಟೋಬರ್ ಎರಡು ಸಾವಿರದ ಎರಡರಲ್ಲಿ ಅವರು ಜ್ಯೋತಿಯ ರಹಸ್ಯಗಳನ್ನ ಜಪಮಾಲೆಗೆ ಸೇರಿಸಿದ್ರು.
ಇದು ಯೇಸುವಿನ ಸಾರ್ವಜನಿಕ ಜೀವನದ ಮುಖ್ಯ ಘಟನೆಗಳನ್ನ ಧ್ಯಾನಿಸ್ಲಿಕ್ಕೆ ಮೀಸಲಾಗಿತ್ತು.
ಸೊ ಈ ಎಲ್ಲ ಬೋಧನೆಗಳು, ಸುಧಾರಣೆಗಳು, ಭಕ್ತಿಯ ಆಚರಣೆಗಳು ಇವೆಲ್ಲ ಕ್ಯಾಥಲಿಕ್ ಚರ್ಚ್ ಮೇಲೆ ಮತ್ತೆ ವಿಶ್ವಾದ್ಯಂತ ಕೋಟ್ಯಾಂತರ ಜನರ ಆಧ್ಯಾತ್ಮಿಕ ಜೀವನದ ಮೇಲೆ ಒಂದು ಹ್ಮ್ ಆಳವಾದ, ಶಾಶ್ವತವಾದ ಪ್ರಭಾವ ಬೀರಿವೆ.
ಖಂಡಿತವಾಗಿ.
ಅವರ ಜೀವನದ ಕೊನೆಯ ವರ್ಷಗಳ ಬಗ್ಗೆ ಮಾತಾಡೋಣ.
ಅವರು ಪಾರ್ಕಿನ್ಸನ್ ಕಾಯಿಲೆಯಿಂದ ಬಳಲ್ತಿದ್ರು.
ಹೌದು, ಹಲವು ವರ್ಷಗಳ ಕಾಲ ನಡೆಯೋಕೆ, ಮಾತಾಡೋಕೆಲ್ಲ ಕಷ್ಟಪಡ್ತಿದ್ರು. ಆದರೆ ತಮ್ಮ ನೋವನ್ನ ತುಂಬಾನೇ ಘನತೆಯಿಂದ ಸಾರ್ವಜನಿಕವಾಗಿ ಎದುರಿಸಿದ್ರು.
ಅದನ್ನ ಮರೆಮಾಚ್ಲಿಲ್ಲ.
ಇಲ್ಲ, ಅವರ ಈ ಸಾರ್ವಜನಿಕ ನೋವು, ದೌರ್ಬಲ್ಯವನ್ನ ಮರೆಮಾಚದೆ ಇದ್ದಿದ್ದು ಕೂಡ ಒಂದು ರೀತಿಯಲ್ಲಿ ಒಂದು ಸಾಕ್ಷಿಯಾಗಿತ್ತು ಅಂತ ಹೇಳಬಹುದು.
ವಯಸ್ಸಾಗುವಿಕೆ, ನೋವು ಇದನ್ನೆಲ್ಲ ಹೇಗೆ ನಂಬಿಕೆ ಮತ್ತು ಘನತೆಯಿಂದ ಸ್ವೀಕರಿಸಬಹುದು ಅನ್ನೋದನ್ನ ಅದು ಇಡೀ ಜಗತ್ತಿಗೆ ತೋರಿಸ್ತು.
ಅವರು ನಿಧನರಾದದ್ದು ಏಪ್ರಿಲ್ ಎರಡು, ಎರಡು ಸಾವಿರದ ಐದರಂದು.
ಹೌದು, ದೈವಿಕ ಕರುಣೆಯ ಭಾನುವಾರದ ಮುನ್ನಾದಿನದಂದು.
ಅವರ ಇತಿಹಾಸದಲ್ಲೇ ಮೂರನೇ ಅತಿ ದೀರ್ಘಕಾಲ ಸೇವೆ ಸಲ್ಲಿಸಿದ ಪೋಪ್, ಜಾಗತಿಕ ನಾಯಕ, ಇತಿಹಾಸದ ದಿಕ್ಕನ್ನೇ ಬದಲಾಯಿಸುವ ವ್ಯಕ್ತಿ, ಪ್ರಕ್ಷುಬ್ಧ ಕಾಲದಲ್ಲಿ ಚರ್ಚ್ಗೆ ದಾರಿ ತೋರಿಸಿದ ಚಿಂತಕ. ಅವರ ಪರಂಪರೆ ಬಹುಮುಖಿ.
ಹೌದು, ವ್ಯಾಟಿಕನ್ ನಗರದ ಸೇಂಟ್ ಪೀಟರ್ಸ್ ಬೆಸಿಲಿಕಾದಲ್ಲಿ ಅವರ ಸಮಾಧಿ ಇದೆ.
ಮತ್ತೆ ನಾವು ಮೊದಲೇ ಹೇಳಿದ ಹಾಗೆ ಏಪ್ರಿಲ್ ಇಪ್ಪತ್ತೇಳು ಎರಡು ಸಾವಿರದ ಹದಿನಾಲ್ಕರಂದು ಪೋಪ್ ಫ್ರಾನ್ಸಿಸ್ ಅವರಿಂದ ಸಂತೆ ಎಂದು ಘೋಷಿಸಲ್ಪಟ್ರು. ವಿಶ್ವ ಯುವದಿನಬಲ ಪೋಷಕ ಸಂತರೂ ಹೌದು.
ಅವರ ಪರಂಪರೆಯನ್ನ ಒಟ್ಟಾರೆಯಾಗಿ ನೋಡೋದಾದ್ರೆ ಜಾಗತಿಕ ಮಟ್ಟದಲ್ಲಿ ಚರ್ಚ್ನ ಮುಖವಾಗಿ ಅವರು ಗುರುತಿಸ್ಕೊಂಡ್ರು. ಕಮ್ಯುನಿಸಂನಂತಹ ಸಿದ್ಧಾಂತಗಳಿಗೆ ನೈತಿಕ ಸವಾಲೊಡ್ಡಿ ಇತಿಹಾಸದ ಮೇಲೆ ಪ್ರಭಾವ ಬೀರಿದ್ರು, ದೇವತಾಶಾಸ್ತ್ರಕ್ಕೆ ಗಣನೀಯ ಕೊಡುಗೆಗಳನ್ನ ನೀಡಿದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ತಮ್ಮ ಜೀವನ, ತಮ್ಮ ಸಂದೇಶಗಳ ಮೂಲಕ ಲಕ್ಷಾಂತರ ಜನರಿಗೆ ಭರವಸೆ ಮತ್ತು ಸ್ಫೂರ್ತಿಯನ್ನ ತುಂಬಿದ್ರು.
ಹಾಗಾದ್ರೆ ಇವತ್ತಿನ ನಮ್ಮ ಚರ್ಚೆಯನ್ನ ಒಟ್ಟುಗೂಡಿಸೋಣ. ಪೋಲೆಂಡ್ನಲ್ಲಿ ಕಷ್ಟಗಳನ್ನು ಎದುರಿಸಿದ ಆ ಲೋಲೆಕ್, ನಾಜಿ ಮತ್ತು ಕಮ್ಯುನಿಸ್ಟ್ ದಬ್ಬಾಳಿಕೆಗಳ ನಡುವೆ ಪಾದ್ರಿಯಾದ ಯುವಕ, ಯುವಜನರ ಪ್ರೀತಿಯ ಉಜೆಕ್ ಮತ್ತು ಕೊನೆಗೆ ಇಡೀ ಜಗತ್ತಿನ ಮೇಲೆ ಅಳಿಸಲಾಗದ ಪ್ರಭಾವ ಬೀರಿದ, ಭಯಪಡಬೇಡಿ ಅಂತ ಧೈರ್ಯ ತುಂಬಿದ ಸಂತ್ ಪೋಪ್ ಜಾನ್ ಪಾಲ್ ದ್ವಿತೀಯ ಅವರ ಪಯಣ ನಿಜಕ್ಕೂ ಅದ್ಭುತವಾದದ್ದು.
ಹೌದು, ಅವರ ಜೀವನವನ್ನ ನೋಡಿದಾಗ ಒಂದು ಸ್ಪಷ್ಟವಾದ ಎಳೆ ಕಾಣ್ತೈತೆ. ಸರ್ವಾಧಿಕಾರಿ ಆಡಳಿತಗಳ ಅಡಿಯಲ್ಲಿ ಅನುಭವಿಸಿದ ಕಷ್ಟಗಳು, ವೈಯಕ್ತಿಕ ನಷ್ಟಗಳು, ಇವು ಅವರಲ್ಲಿ ಮಾನವ ಘನತೆ, ಸ್ವಾತಂತ್ರ್ಯ ಮತ್ತು ನಂಬಿಕೆಯ ಮಹತ್ವದ ಬಗ್ಗೆ ಒಂದು ಅಚಲವಾದ ನಿಲುವನ್ನು ರೂಪಿಸಿದವು. ಆ ಅನುಭವಗಳೇ ಅವರ ಸ್ಥಿತಿಸ್ಥಾಪಕತ್ವದ, ಅವರ ಸಂದೇಶದ ಶಕ್ತಿಯ ಮೂಲವಾಗಿದ್ದು ಅಂತ ನನಗೆ ಅನ್ಸತ್ತೆ.
ಖಂಡಿತ. ಸರಿ, ಕೊನೆಯದಾಗಿ ನಮ್ಮ ಕೇಳುಗರು ಚಿಂತಿಸಲಿಕ್ಕಾಗಿ ಒಂದು ಪ್ರಶ್ನೆಯನ್ನು ಬಿಟ್ಟು ಹೋಗೋಣ.
ಹ್ಮ್.
ಸಂತ್ ಪೋಪ್ ಜಾನ್ ಪಾಲ್ ಎರಡರವರ ಜೀವನ, ವಿಶೇಷವಾಗಿ ಕಷ್ಟಗಳನ್ನು ಎದುರಿಸಿದ ಅವರ ಧೈರ್ಯ, ಜಾಗತಿಕ ಘಟನೆಗಳ ಮೇಲೆ ಅವರು ಬೀರಿದ ಪ್ರಭಾವ ಮತ್ತು ಅವರ ಆಳವಾದ ನಂಬಿಕೆ ಎಲ್ಲವೂ ಇಂದಿನ ಜಗತ್ತಿನಲ್ಲಿ ವೈಯಕ್ತಿಕ ನಂಬಿಕೆ ಮತ್ತು ಸಾರ್ವಜನಿಕ ಬದುಕಿನಲ್ಲಿ ನಾವು ಮಾಡುವ ಕ್ರಿಯೆಗಳ ನಡುವಿನ ಸಂಬಂಧದ ಬಗ್ಗೆ ನಮಗೆ ಏನನ್ನು ಕಲಿಸುತ್ತದೆ? ಇದನ್ನ ಕೇಳುಗರು ಯೋಚಿಸಬಹುದು.